ಹುಟ್ಟಿನಿಂದ ಸಾಯುವವರೆಗೂ ಸರ್ಕಾರ ಸವಲತ್ತು ಕೊಡ್ತದೆ. ಊಟಕ್ಕೂ ಏನು ಕಮ್ಮಿ ಮಾಡಿಲ್ಲ. ಊಟಕ್ಕಾಗಿ ಏನು ಕೊಡಕತ್ತೈತಿ ಇವತ್ತ? ರೇಷನ್ ಕೊಡ್ತೈತೆ ಸರ್ಕಾರ, ಹೌದಾ? ರೇಷನ್ ಕೊಡಬೇಕು ಅಂತಂದಾಗ ನಿಮ್ಮ ಕಡೆ ಏನಿರ್ಬೇಕು? ಒಂದು ಕಾರ್ಡ್ ಇರ್ಬೇಕು. ಯಾವ ಕಾರ್ಡ್ ಅಂತಾರ ಅದಕ್ಕೆ? ಅಕ್ಕಿ, ಜೋಳ ಮತ್ತು ಗೋಧಿ ಕೊಡ್ತಾರಲ್ಲ, ಯಾವ ಕಾರ್ಡ್ ಅದು? Ration card. ಅದು ಎದಕ್ಕೆ ಕೊಡ್ತಾರೆ? ಊಟಕ್ಕೆ. ನಿಮ್ಗೆ ಊಟಕ್ಕೆ, ಜೀವನೋಪಾಯಕ್ಕೆ, ಹೊಟ್ಟೆಗೆ ಕೊಡ್ತಾರೆ. ಅದರ ಜೊತೆಗೇನೆ ಮತ್ತೆ ನಾವು ಕೆಲಸ ಕೊಡ್ಬೇಕು. ಬರೀ ಊಟ ಕಟ್ಟ ಕೊಟ್ರಿ, ಕೆಲಸಕ್ಕೇನ ಅಂತ ಕೇಳ್ತೀವಿ. ಕೆಲಸಕ್ಕೆ ನಾವೇನು ಕೊಟ್ಟಿವಿ? ನರೇಗಾ ಯೋಜನೆ ಒಳಗೆ ಕೆಲಸ ಕೊಟ್ಟಿವಿ. ಈ ಕೆಲಸಕ್ಕೆ ಒಂದು ಕಾರ್ಡ್ ಕೊಟ್ಟಿವಿ ಮತ್ತೆ ನಾವು. ಅದು ಯಾವ ಕಾರ್ಡ್? ಜಾಬ್ ಕಾರ್ಡ್ ಕೊಟ್ಟಿವಿ. ಹೊಟ್ಟಿಗಾತು, ಕೆಲಸಕ್ಕಾತು, ಆರಾಮ್ ತಪ್ಪಿದ್ರ ಅದಕ್ಕೆ ಯಾವ ಕಾರ್ಡ್? ಹೌದಲ್ಲ? ಅದಕ್ಕೂ ಒಂದು ಕಾರ್ಡ್ ಬಂದೈತಿ, ಹೆಲ್ತ್ ಕಾರ್ಡ್ ಅಂತ ಬಂದೈತಿ, ಹೌದಾ? ABRK card ಅಂತ ಮಾಡ್ತಾ ಇದ್ದಾರೆ. ಸೊ ಆರೋಗ್ಯ ದೃಷ್ಟಿಯಿಂದ ನಿಮ್ಮ ಒಂದು
ಅದರಿಂದ ಏನು ಬರ್ತಾ ಇದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಸುಮ್ಮನೆ ನಾವೇನ್ ಮಾಡ್ತಾ ಇದ್ವಿ? ನಾಲಿಗೆ ರುಚಿಗೋಸ್ಕರ ಒಂದೊಂದು ಸಹಿತಾ ಇದ್ವಿ. ಅದರಿಂದ ಬೇರೆ ಅದಕ್ಕಾಗಿ ಇವತ್ತಿನ ದಿವಸ ಮುಖ್ಯ. ಅದಕ್ಕಾಗಿ ನಾವು ಪ್ರತಿ ವರ್ಷವೂ ಕೂಡ ನಾವೇನ್ ಮಾಡ್ತೀವಿ? ಆರೋಗ್ಯ ಶಿಬಿರವನ್ನ ಮಾಡಿ ನಿಮ್ಮ ನಿಮ್ಮ ಆರೋಗ್ಯವನ್ನ ಚೆಕಪ್ ಮಾಡಿಸ್ತಾ ಇದ್ವಿ. ಅದಕ್ಕಾಗಿ ಬಂದಿದ್ದಾರೆ ನಮ್ಮ ಆರೋಗ್ಯ ಇಲಾಖೆಗಳನ್ನ. ಆರೋಗ್ಯ ಇಲಾಖೆಯವರು ತಮ್ಗೆ ಈಗಾಗಲೇ ತಮ್ಮ ಹಳ್ಳಿ ಹಳ್ಳಿ ಅಡ್ಡಾಡ್ತಾ ಇದ್ದಾರೆ, ತಿಳುವಳಿಕೆ ನೀಡ್ತಾ ಇದ್ದಾರೆ. ಇಂಥ ಕಾರ್ಯಕ್ರಮಗಳ ನಡೆದಲ್ಲಿ ವಿಶೇಷವಾಗಿರ್ತಕ್ಕಂಥ ಈ ಕಾರ್ಯಕ್ರಮಗಳಲ್ಲಿ ಕೂಡ ನಿಮ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಶುಗರ್ ಯಾವ ರೀತಿ ಕಂಟ್ರೋಲ್ ಮಾಡ್ಕೋಬೇಕು, ಕಂಟ್ರೋಲ್ ಆಗಲಿಲ್ಲ ಅಂದ್ರೆ ಮುಂದೆ ಸರ್ಕಾರಿ ಆಸ್ಪತ್ರೆಗಳಿದೆ, ಜಿಲ್ಲಾ ಆಸ್ಪತ್ರೆ ಇದೆ, ಮುಂದೆ ಬೇರೆ ಬೇರೆ ಆಗಿರ್ತಕ್ಕಂಥ ಆಸ್ಪತ್ರೆಗಳು, ಅಲ್ಲಿ ಕೂಡ ಸಜೆಷನ್ ಪಡಲಿಕ್ಕೆ ಅವರು ಕೂಡ ನಿಮ್ಗೆ ಸಜೆಷನ್ ಮಾಡ್ತಾರೆ. ಅದ್ರ ಜೊತೆಗೆ ಉತ್ತಮವಾಗಿರ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಅದ್ರ ಜೊತೆಗೆ ನಿಮ್ಮ ಬೆಂಗಳೂರಿಂದ KHP ತಂಡದವರು ಆಗಮಿಸಿದ್ದಾರೆ. ನಿಮ್ ಜೊತೆಗೆ ಅವರು ಸವಾಲನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ಇವತ್ತಿನ ದಿವಸ ಈ ಶಿಬಿರವನ್ನ ಏರ್ಪಡಿಸಿದೀವಿ. ಇಷ್ಟು ಹೇಳಿ.
ಒಂದಿಷ್ಟು ಪದ್ಧತಿಗಳು, ರೂಢಿಗಳು, ಆಚರಣೆಗಳಿರೋದ್ರಿಂದ ಬಹಳ ಬೇಗ ಮದುವೆ ಮಾಡ್ಕೊಟ್ಬಿಡ್ತಾರೆ ಮಕ್ಕಳಿಗೆ. ಎಸ್ಪೆಷಲಿ ಹೆಣ್ಮಕ್ಳಿಗೆ 18 ವರ್ಷಕ್ಕಿಂತ ಮೊದಲೇ ಮದುವೆ ಮಾಡ್ಕೊಟ್ಬಿಡ್ತಾರೆ. ಸೊ ನಿಮ್ಗೆ ಗೊತ್ತಲ್ಲ, ನೀವು ಎಷ್ಟೋ ಜನ ಇಲ್ಲಿ ನಿಮ್ ಮದುವೆ ಆಗಿರ್ಬೋದು, 18 ವರ್ಷಕ್ಕಿಂತ ಮೊದಲೇ ಮದುವೆ ಆಗಿರ್ಬೋದು, ಅವಾಗ ಗೊತ್ತಿರಲಿಲ್ಲ. ಅದರಿಂದ ಏನಾಗತ್ತೆ, ಶಾಲೆಗೆ ಹೋಗೋದು ತಪ್ಪಾಗೋಗತ್ತೆ, ಆ ವಯಸ್ಸಿನಲ್ಲಿ ಆಟ ಆಡಿ ಬೆಳೆಯುವಂಥ ತಪ್ಪೋಗತ್ತೆ.